ನಮ್ಮ ನ್ಯೂಸ್ಗೆ ಸ್ವಾಗತ. ಭಾರತ್ ಬಂದ್ ಚಿಂತಾಮಣಿಯಲ್ಲಿ ನೀರಸ. ಕೇಂದ್ರ ಸರ್ಕಾರದ ಹೊಸ ಸಾರಿಗೆ ನೀತಿ ವಿರೋಧಿಸಿ ಸೇರಿದಂತೆ ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯ ನಿರ್ಣಯದಂತೆ ರಾಷ್ಟ್ರವ್ಯಾಪ್ತಿ ಇಂದು ಮುಷ್ಕರ ಮತ್ತು ಬಂದ್ ಹಮ್ಮಿಕೊಂಡಿದ್ದು, ಚಿಂತಾಮಣಿ ನಗರ ಮತ್ತು ತಾಲೂಕಿನಾದ್ಯಂತ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸಿಐಟಿಯುನ ಪದಾಧಿಕಾರಿಗಳು, ಮುಖಂಡರು ಮತ್ತು ಕಾರ್ಯಕರ್ತರು ತಮ್ಮ ದ್ವಿಚಕ್ರ ವಾಹನಗಳಿಗೆ ಧ್ವಜಗಳನ್ನು ಕಟ್ಟಿಕೊಂಡು ನಗರದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ನಡೆಸಿದ್ದಲ್ಲದೆ ಅಲ್ಲಲ್ಲಿ ತೆರೆದಿರುವ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಸಹಕರಿಸುವಂತೆ ಮನವಿ ಮಾಡುತ್ತಿದ್ದರು. ನಗರದಲ್ಲಿ ಬಹುತೇಕ ಆಟೋ ಚಾಲಕರು ಇಂದು ಬೆಳಗ್ಗೆಯಿಂದ ಎಂದಿನಂತೆ ಕಾರ್ಯನಿರ್ವಹಿಸುತ್ತಿದ್ದರು. ಶಾಲಾ ಕಾಲೇಜುಗಳಿಗೆ ಜಿಲ್ಲಾಧಿಕಾರಿಗಳು ರಜೆ ಘೋಷಣೆ ಮಾಡಿದ ಪರಿಣಾಮ ಖಾಸಗಿ ಶಾಲೆಗಳ ವಾಹನಗಳು, ಖಾಸಗಿ ಮತ್ತು ಸರ್ಕಾರಿ ಬಸ್ಗಳು ಬೀದಿಗೆ ಬಾರದ ಪರಿಣಾಮ ರಸ್ತೆಗಳು ಬಿಕೋ ಎನ್ನುತ್ತಿದ್ದವು. ನಗರದಲ್ಲಿ ಆಗಾಗ್ಗೆ ಖಾಸಗಿ ಮತ್ತು ಸರ್ಕಾರಿ ಬಸ್ಗಳ ಓಡಾಟ ಗೋಚರಿಸುತ್ತಿದ್ದರೆ ಅಂಗನವಾಡಿ ಶಾಲೆಗಳು ಸಂಪೂರ್ಣ ಬಂದ್ ಆಗಿದ್ದವು. ಇನ್ನು ಬಸ್ ಸಂಚಾರ ಇಲ್ಲದೇ ಇರುವುದರಿಂದ ಅಂಗಡಿ ಮುಗ್ಗಟ್ಟುಗಳನ್ನು ತೆರೆಯುವಲ್ಲಿ ಮಾಲೀಕರು ಇಂದು ಬೆಳಗ್ಗೆಯಿಂದಲೇ ವಿಳಂಬ ಮಾಡಿದ್ದು, ತೆಗೆದಿರುವ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಸಹಕರಿಸುವಂತೆ ಪ್ರತಿಭಟನಾಕಾರರು ಕೋರುತ್ತಿದ್ದರು. ಪ್ರತಿಭಟನೆಯ ನೇತೃತ್ವವನ್ನು ಸಿಐಟಿಯು ತಾಲೂಕಾಧ್ಯಕ್ಷ ನಾಗರಾಜ್ ಮತ್ತು ರಾಜ್ಯ ಕಾರ್ಯದರ್ಶಿ ಕೃಷ್ಣಾರೆಡ್ಡಿ ಸೇರಿದಂತೆ ಹಲವಾರು ಮಂದಿ ವಹಿಸಿದ್ದು, ಸಂಘಟನೆಯ ಕಾರ್ಯಕರ್ತರು, ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಎಎನ್ಎಂ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಅಗತ್ಯ ವಸ್ತುಗಳ ಬೆಲೆ ಏರಿಕೆ ತಡೆಗಟ್ಟಲು ವಿಫಲವಾಗಿರುವ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಅಸಂಘಟಿತ ಕಾರ್ಮಿಕರನ್ನು ಬೀದಿ ಪಾಲು ಮಾಡಿದ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್. ಅಸಂಘಟಿತ ಕಾರ್ಮಿಕರ ಅಖಿಲ ಭಾರತ ಮುಷ್ಕರ ಚಿರಾಯವಾಗಲಿ. ಅಸಂಘಟಿತ ಕಾರ್ಮಿಕರ ಅಖಿಲ ಭಾರತ ಬಂದ್ ಯಶಸ್ವಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಅಖಿಲ ಭಾರತ ಬಂದ್ ಯಶಸ್ವಿ ಆಗಲಿ. ಅಖಿಲ ಭಾರತ ಬಂದ್ ಯಶಸ್ವಿ ಆಗಲಿ. ಇನ್ಕಿಲಾಬ್ ಜಿಂದಾಬಾದ್. ಅಖಿಲ ಭಾರತ ಬಂದನ್ನ ಕಾರ್ಮಿಕ ಸಂಘಟನೆಗಳು ಅಖಿಲ ಭಾರತ ಬಂದನ್ನ ಕರೆಯನ್ನ ಕೊಟ್ಟಿದೆ.
ಆಫ್ ಚೈನ್
ಈ ಅಖಿಲ ಭಾರತ ಬಂದ್ ಕರೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯನ್ನಾದ್ರ ಭಾಗವಾಗಿ ಒಂದು ಅಖಿಲ ಭಾರತ ಮುಷ್ಕರಕ್ಕೆ ಬಂದ್ಗೆ ಕರೆ ಕೊಡಲಾಗಿದೆ. ಹಾಗಾಗಿ ಬೇರೆ ಬೇರೆ ಅಖಿಲ ಭಾರತ ಈ ಬಂದ್ನ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ನೌಕರರು, ಬಿಸಿ ಊಟ, ಅಂಗನವಾಡಿ, ಆಶಾ ವರ್ಕರರು ಮತ್ತು ಬ್ಯಾಂಕ್ ಎಂಪ್ಲಾಯೀಸ್ ಇವರೆಲ್ಲರೂ ಸೇರಿ ವಿದ್ಯಾರ್ಥಿ ಸಂಘಟನೆಗಳು ಎಲ್ಲವೂ ಸೇರಿ ಈ ಒಂದು ಬಂದ್ಗೆ ಕರೆಯನ್ನ ಕೊಟ್ಟಿದೆ. ಇವತ್ತು ಕೇಂದ್ರದಲ್ಲಿ ಅಧಿಕಾರವನ್ನು ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಕಾರ್ಮಿಕರಿಗೆ ನಿಗದಿಯನ್ನ ಪಡಿಸಿರ್ತಕ್ಕಂಥ ಇದನ್ನ ಕನಿಷ್ಠ 30-32% ಅನ್ನ ಕಡಿತಗೊಳಿಸಿ ಕಾರ್ಮಿಕರನ್ನ ಇವತ್ತು ಬೀದಿ ಪಾಲ್ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇದು ಕಾರ್ಮಿಕ ವಿರೋಧಿ ನೀತಿಗಳು. ಇವತ್ತು ನಾವು ನಿರಂತರವಾಗಿ ನಿನ್ನೆನೋ ಮೊನ್ನೆನೋ ಹೇಳ್ತಾ ಇರುವಂತದ್ದಲ್ಲ, ಪ್ರತಿಭಟನೆ ರೂಪದಲ್ಲಿ, ಕಾರ್ಯಕ್ರಮದ ರೂಪದಲ್ಲಿ ಸುಮಾರು ಒಂದು 3 ಲಕ್ಷ ಜನ ಒಂದು ತಿಂಗಳ ಹಿಂದೆ ಡೆಲ್ಲಿಯಲ್ಲಿ ಇವತ್ತು ಪಾದಯಾತ್ರೆಗಳನ್ನ ಮಾಡಿಕೊಂಡು ಹೋಗಿ ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡಬೇಕು ಕೇಂದ್ರ ಸರ್ಕಾರಕ್ಕೆ ಅಂತೇಳಿ ಪಾದಯಾತ್ರೆ ಮಾಡ್ಕೊಂಡು ಹೋಗಿ ನಾವು ಅವ್ರ ಮನವಿಯನ್ನ ಸಲ್ಲಿಸ್ಲಿಕ್ಕೆ ಹೋದ್ರೆ ಈ ಲಜ್ಜೆಗೆಟ್ಟಂತ ಸರ್ಕಾರ ಕನಿಷ್ಠ ಪಕ್ಷ ಕಾರ್ಮಿಕರ ಸಮಸ್ಯೆಗಳಿಗೆ ಒಂದು ಸ್ಪಂದಿಸಲಿಕ್ಕಾಗ್ಲಿಲ್ಲ, ನಮ್ಮ ಮನವಿಯನ್ನ ಕೂಡ ಡೆಲ್ಲಿಯಲ್ಲಿ ತಗೊಳ್ಲಿಕ್ಕಾಗ್ಲಿಲ್ಲ ನರೇಂದ್ರ ಮೋದಿ ಸರ್ಕಾರಕ್ಕೆ. ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಲಿ, ಸರ್ಕಾರ ಆಗಿರ್ಲಿ, ಕನಿಷ್ಠ ಪಕ್ಷ ಕಾರ್ಮಿಕರ ಸಮಸ್ಯೆಗಳು ಏನು, ನಿಮ್ಮ ಬೇಡಿಕೆಗಳು ಏನು ಅಂತಕ್ಕಂಥದ್ದನ್ನ ಕನಿಷ್ಠ ನಮ್ಮ ಹತ್ರ ಇರ್ತಕ್ಕಂಥ ಮನವಿಯನ್ನು ಕೂಡ ತಗೊಳ್ಲಿಕ್ಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ನಿರಂತರ ನಿರ್ಮಾಣ ಆಗಿದೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ಲು, ಉದ್ಯೋಗ ಇಲ್ಲ, ಕನಿಷ್ಠವಾಗಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಇವತ್ತು ನಿಂತೋಗಿದ್ದಾವೆ. ಇವತ್ತು ಅಸಂಘಟಿತವಾಗಿರ್ತಕ್ಕಂಥ ಬಡತನ ಇವತ್ತು ಕಿತ್ತು ತಿಂತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಪ್ರಶ್ನೆಯನ್ನೇ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ನಾವು ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಒಂದು ಬಂದ್ಗೆ ಕರೆ ಕೊಟ್ಟಿದ್ದೀವಿ. ದಯಮಾಡಿ ಆ ಬಂದನ್ನ ಈ ಭಾಗದ ಜನ ಸಹಕಾರ ಮಾಡ್ಕೊಡ್ಬೇಕು, ಈ ಬಂದನ್ನು ಯಶಸ್ವಿ ಮಾಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಎಷ್ಟು ದಿವಸ
ಒಂದು ದಿನ ಬಂದ್ ನಡೆಯುತ್ತದೆ, ಇವತ್ತು ಬಂದ್ ಮಾಡ್ತೀವಿ, ನಾಳೆ ಪ್ರತಿಭಟನೆಯನ್ನ ಮಾಡ್ತೀವಿ ಸರ್ಕಾರದ ವಿರುದ್ಧವಾಗಿ. 2 ದಿನಗಳಂತ ಹೇಳಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಹಾಗಾಗಿ ಹಿತದೃಷ್ಟಿಯಿಂದ ಯಾಕೆ ಈ ಭಾಗದಲ್ಲಿ ಹೈನುಗಾರಿಕೆ ಇರ್ತಕ್ಕಂಥ ಹೆಚ್ಚಾಗಿ ರೈತರು ಬರೋದ್ರಿಂದಾಗಿ ಅವ್ರು ಯಾವುದೇ ರೀತಿ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ 2 ದಿನಗಳ ಕಾಲ ಕರೆ ಕೊಟ್ಟಿದೆ. ಆದ್ರೆ ಒಂದು ದಿನಗಳ ಕಾಲ ಮಾತ್ರ ಚಿಂತಾಮಣಿ ಬಂದ ನಗರವನ್ನು ಬಂದ್ ಮಾಡಿ ನಾಳೆ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ತಯಾರಾಗಿದೆ.
ಏನೇನು ಬಂದಿರೋದು ಸರ್ ಈಗ ನಿಮ್ಮ ಜೊತೆಗೆ? ಯಾರ್ಯಾರು ಸಹಕಾರ ಕೊಡ್ತಾ ಇದ್ದಾರೆ?
ಇವತ್ತು CITU ಸಂಘಟನೆ, ಅಡಿಯಲ್ಲಿ, ಕಾರ್ಮಿಕ ಸಂಘಟನೆಗಳ ಅಡಿಯಲ್ಲಿ ಜಂಟಿಯಾಗಿ 10 ಸಂಘಟನೆಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದವೆ. ಒಂದು ಬ್ಯಾಂಕ್ ಎಂಪ್ಲಾಯಿ, ಬಿಸಿಯೂಟ, ಅಂಗನವಾಡಿ, ಆಶಾ ವರ್ಕರು, ಗ್ರಾಮ ಪಂಚಾಯತಿ ನೌಕರರು ಮತ್ತು ವಾಟರ್ ಮ್ಯಾನ್ಸು ಮತ್ತು ವಿದ್ಯಾರ್ಥಿ ಯುವಜನರ ಸಂಘಟನೆಗಳು, ರೈತ ಸಂಘಟನೆಗಳು ಇದರಲ್ಲಿ ಭಾಗವಹಿಸಿದವೆ. ಹಾಗಾಗಿ 10 ಸಂಘಟನೆಗಳು, ಅಖಿಲ ಭಾರತ ಮಟ್ಟದಲ್ಲಿ 10 ಸಂಘಟನೆಗಳ ಜಂಟಿ ಕಾರ್ಯಕ್ರಮ ಕೊಟ್ಟಿದೆ. ಆ ಕಾರ್ಯಕ್ರಮದ ರೂಪದಲ್ಲಿ ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಭಾಗವಹಿಸಿವೆ.
ಅಂಗಡಿಗಳೆಲ್ಲ ಬಂದ್ ಮಾಡ್ತೀರಾ ಸರ್?
ಹೌದು.
ಸರ್, ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಕ್ ಬಿಡ್ತೀರಾ ಇಲ್ಲ ಒತ್ತಡ ಏರಿ ಬಂದ್ ಮಾಡ್ಲಿಕ್ಕೆ?
ಇಲ್ಲ, ಜನರಿಗೆ ಆಲ್ರೆಡಿ ಅಖಿಲ ಭಾರತ ಮಟ್ಟದಲ್ಲಿ ಬಂದಿದ್ದು ಸ್ವಯಂ ಪ್ರೇರಿತರಾಗಿ ಅವರು ಬಂದ್ ಮಾಡ್ಕೊಂಡಿದ್ದಾರೆ ಅವರ ಸರ್ಕಾರದ ವಿರುದ್ಧವಾಗಿ. ಹಾಗೆ ನಾವು ಕಾರ್ಮಿಕ ಸಂಘಟನೆಗಳು ಅಪೀಲ್ ಮಾಡ್ತೀವಿ, ಕೆಲವು ತೆಗೆದಿರ್ತಾರೆ, ಅಪೀಲ್ ಮಾಡ್ತೀವಿ. ಇಲ್ಲಾಂದ್ರೆ ಸಹಕಾರ ಕೊಡ್ರಪ್ಪ ಅಂತ ಕೇಳಿ
ಯಾಕಂದ್ರೆ ಎಂದಿನಂತೆ ಸರ್ ಇದು ಖಾಸಗಿ ಬಸ್ಸುಗಳು, ಆಟೋಗಳು ಎಲ್ಲ ಓಡಾಡ್ತಾ ಇದಾವೆ.
ಯಾವುದನ್ನು ಬಿಡೋದಿಲ್ಲ. ವ್ಯಾಪಾರ ವಹಿವಾಟುಗಳನ್ನ ಸ್ಥಗಿತಗೊಳಿಸ್ತೇವೆ, ಯಾವುದನ್ನು ರಸ್ತೆ ಸಂಚಾರಗಳನ್ನ ಬಂದ್ ಮಾಡ್ತೇವೆ, ವ್ಯಾಪಾರ ವಹಿವಾಟವನ್ನು ಸ್ಥಗಿತಗೊಳಿಸ್ತೇವೆ, ಸರ್ಕಾರಿ ಕಚೇರಿಗಳನ್ನ ಸ್ಥಗಿತಗೊಳಿಸ್ತೇವೆ. ಇದರಲ್ಲಿ ಯಾವುದೇ ಇಲ್ಲ, ಬಲವಂತವಾಗಿ ಮಾಡೋದೇನು, ಜನರೇ ಅಪೀಲ್ ಆಗಿ ಇದೆ, ಜನರ ಸಂಕಷ್ಟಗಳಿದೆ.
ಬಲವಂತವಾಗಿ ಏನು ಮಾಡಲ್ಲ ನೀವು?
ಜನರು ಇವತ್ತು ವಾಲಂಟ್ರಿಗೆ ಬಾಗಿಲುಗಳನ್ನು ಮುಚ್ಕೊಂಡಿದ್ದಾರೆ. ಜನರ ಸಹಕಾರ ಇದೆ, ಜನರ ಸಹಕಾರ ಇಲ್ಲ ಅಂದ್ರೆ ಇದನ್ನ ಮಾಡ್ಲಿಕ್ಕೆ ಜನರೇ ಇವತ್ತು ನೋಡ್ತಾ ಇದ್ರಲ್ಲ ನೀವು ಕೂಡ, ಜನರೇ ಇವತ್ತು ವಾಲಂಟ್ರಿಯಾಗಿ ಬಂದ್ಗಳು ಮಾಡ್ಕೊಂಡಿದ್ದಾರೆ. ಹಾಗೆ ನಾವು ಒಂದು ಅಪೀಲ್ ಅನ್ನು ಜನರಿಂದ ತಗೊಂಡು.